ಎಷ್ಟು ಖುಷಿನ ಹಬ್ಬದ ವಾತಾವರಣ ಸೃಷ್ಟಿ ಆಗ್ಬಿಟ್ಟಿದೆ. ನಮ್ಮೆಲ್ಲ ರಾಜವಂಶದ ಅಭಿಮಾನಿಗಳಿಗೆ ಆ, ನೋಡಿ ಮಾತಾಡೋಕ್ಕೂ ಆಗ್ತಿಲ್ಲ, ಆ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಒಳಗಡೆ ಬೇರೆ ರೀತಿಯಾದಂಥ ಹಬ್ಬಗಳಿದಾವೆ, ಬನ್ನಿ ಕಣ್ ತುಂಬ್ಕೊಳ್ಳಿ. ಹೊಸ ಸಿನಿಮಾಗೂ ಮಾಡಲ್ಲ ಆ ರೀತಿ ಅಪ್ಪು ಬಾಸ್ ಅಭಿಮಾನಿಗಳು ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಸಿನಿಮಾಗೆ ಯಾವ ರೀತಿ ವಾ- ಕಾಯ್ತಾ ಇದ್ರು ಜನಗಳು ಅಂತಂದ್ರೆ, ಎರಡು ವರ್ಷದಿಂದ ಅಪ್ಪು ಬಾಸ್ ಸಿನಿಮಾ ಇಲ್ಲ, ಅಪ್ಪು ಬಾಸ್ ಸಿನಿಮಾ ಇಲ್ಲ ಅನ್ನೋ ನೋವನ್ನೆಲ್ಲ ಈ ವರ್- ಈ ವರ್ಷ ನಮ್ಮ ಅಶ್ವಿನಿ ಮೇಡಮ್ ಅವರು ರೀ ರಿಲೀಸ್ ಮಾಡಿ ಆ, ಅಭಿಮಾನಿಗಳ ಆಸೆಗೆ ಆ, ಜೀವ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಅಶ್ವಿನಿ ಮೇಡಮ್ ಅವರು ಪ್ರತಿ ಆ, ಅಣ್ಣವ್ರ ಕೂಡ ಅಪ್ಪು ಬಾಸ್ ಅಭಿಮಾನಿಗೋಸ್ಕರ ಒಂದೊಂದು ಸಿನಿಮಾ ರೀ ರಿಲೀಸ್ ಮಾಡ್ತಾ ಇರಬೇಕು. ಮತ್ತೆ ಹೊಸ ಸಿನಿಮಾನ ಬಂದು ನಾವು ಅಪ್ಪು ಬಾಸ್ ನೋಡಲ್ಲ ಅಂತ ಯಾರು ದಯವಿಟ್ಟು ತಿಳ್ಕೊಂಬೇಡಿ. ಅವ್ರ ಮುಖಾಂತರ ನಮ್ಮ ಯುವ ರಾಜ್ಕುಮಾರ್ ಅವ್ರು ಬರ್ತಾ ಇದ್ದಾರೆ. ಇಪ್ಪತ್ತೆಂಟರಿಂದ ಎಲ್ಲ ರಾಜವಂಶದ ಅಭಿಮಾನ ಕಾಲರ್ ಮೇಲೆ ಎತ್ಕೊಂಡು ಓಡಾಡೋ ರೀತಿ ಹಾಗೆ ಆಗುತ್ತೆ. ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಹೇಟರ್ಸ್ಗಳಿಗೆಲ್ಲ ಕೌಂಟ್ರ್ ಕೊಡೋಕ್ಕೆ ಎಲ್ಲ ರಾಜವಂಶದ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ಪ್ರತಿಯೊಬ್ಬರು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ. ಅದು ಬಿಟ್ಬಿಟ್ಟು ಕಾಮೆಂಟ್ಗಳು ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ಕುಂತ್ಕೊಂಡು, ಯಾ ನಮ್ಮ ಈ ಯುವ ಸಿನಿಮಾದಲ್ಲಿ ನಮ್ಮ ಸಂತೋಷ್ ಆನಂದ್ರಾಮ್ ಎಷ್ಟು ಚೆಂದಾಗಿ ವರ್ಣಿಸಿದ್ದಾರೆ ಅಂತಂದರೆ, ಟೀಗೂ ಕಾಸಿರಲ್ಲ ಅಂತವ್ರೆ ಕೆಲಸಗಳು ಮಾಡೋದು. ಕುಂತ್ಕೊಂಡು ನನ್ನ ಮಕ್ಕಳು ಮೊಬೈಲ್ ನೋಡ್ತಾ ಇರ್ತಾರೆ, ಒಂದು ಕಾಫಿ ಟೀ ಕುಡಿಯೋಕ್ಕೂ ಅರ್ಧ ಕಾಸಿರಲ್ಲ. ಕೆಳಗಡೆ ಕುತ್ಕೊಂಡು ಒಂದು ಸಿನಿಮಾ ಬಗ್ಗೆ, ಒಬ್ಬ ಹೀರೋಗಳ ಬಗ್ಗೆ ಕೆಟ್ಟದಾಗ ಕಾಮೆಂಟ್ಗಳು ಮಾಡ್ಕೊಂಡು ಕುಂತಿರ್ತಾರೆ. ಅಂಥವ್ರಿಗೆಲ್ಲ ಹೇಳಕ್ಕೆ ಇಷ್ಟ ಬೀಳ್ತೀನಿ, ಕಾಮೆಂಟ್ ಮಾಡೋದೆಲ್ಲ ಬಿಡಿ. ಕನ್ನಡ ಚಿತ್ರರಂಗ ಅಂದರೆ ನಮ್ಮ ಕುಟುಂಬ ಅಂತ ನಮ್ಮ ಅಣ್ಣವ್ರು ಹೇಳಿದ್ದಾರೆ, ನಮ್ಮ ಅಪ್ಪು ದೇವರು ಅದೇ ಹೇಳಿರೋದು. First day first show Kannada cinema ನೋಡಿ, ಸ್ಟಾರು ವಾರು ಯಾಕೆ, ಇಲ್ಲೆಲ್ಲ ನಾವೆಲ್ಲ ಒಂದೇ ಅಂತ. ನಾವು ಅದೇ ರೀತಿ ಕನ್ನಡ ಸಿನಿಮಾ ಎಲ್ಲಾರ ಸಿನಿಮಾನ ನೋಡ್ತೀವಿ, ಎಲ್ಲಾರ ಸಿನಿಮಾಗೂ ಹರಿಸ್ತೀವಿ.